Shivamogga ಜಿಲ್ಲೆಯಲ್ಲಿ ಮತದಾನ ಜಾಗೃತಿ ಬಿಡುವಿಲ್ಲದೆ ನಡೀತಾ ಇದೆ. ಬಿಸಿಲಿನ ತಾಪ ಲೆಕ್ಕಿಸದೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಸಾಗರದಲ್ಲಿ ಸ್ವೀಪ್ ವತಿಯಿಂದ ಅಂಗವಿಕಲರ ಮತದಾನ ಜಾಗೃತಿಯ ಬೈಕ್ ಜಾಥಾವನ್ನ ನಡೆಸಲಾಯಿತು. ಸಾಗರ ಕ್ಷೇತ್ರದಲ್ಲಿ ಒಟ್ಟು 1597 ವಿಕಲಚೇತನ ಮತದಾರರಿದ್ದಾರೆ ಎಂದು ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುನೀತಾ ಎಎಸ್, ಜಿಲ್ಲಾ ಅಂಗವಿಕಲ ಅಧಿಕಾರಿ ಶಶಿರೇಖಾ ಮತ್ತು ಯೂತ್ ಐಕಾನ್ ಜ್ಯೋತಿ ಹಾಗೂ ಇನ್ನಿತರ ಅಂಗವಿಕಲರು ಹಾಜರಿದ್ದರು.
ಸ್ವೀಪ್ ಸಮಿತಿಯಿಂದ ಚುನಾವಣಾ ಜಾಗೃತಿ.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಕೂಡ ಮತವನ್ನು ಹಾಕಬೇಕು.
ಸಾಗರ ವತಿಯಿಂದ ವಿಶೇಷ ಚೇತನರ 140. ಸೊ ಟೋಟಲಿ 1592 ಸಾಗರ ಕ್ಷೇತ್ರದಿಂದ ಇದ್ದರೆ, ಇನ್ನು ತಾಳಗುಪ್ಪ ಕ್ಷೇತ್ರದಿಂದ 41 ಅಂಧತ್ವ ಇರುವಂಥವ್ರು ಹಾಗೂ 35 ಶ್ರವಣ ದೋಷ ಇರುವಂಥವ್ರು ಹಾಗೂ ದೈಹಿಕ ವಿಕಲಾಂಗತೆ ಇರೋರು 232, ಇತರ ವಿಕಲಾಂಗತೆ ಇರೋರು 49. ಸೊ ಟೋಟಲಿ 357 ಇಷ್ಟು ನಮ್ಮ ತಾಳಗುಪ್ಪ ಕ್ಷೇತ್ರದಿಂದ ಇದ್ದಾರೆ, ತಾಳಗುಪ್ಪ ಹೋಬಳಿಯಿಂದ. ಸೊ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋ ಉದ್ದೇಶ ಬಂದು ವಿಶೇಷ ಚೇತನರು ಬೇರೆಯವ್ರಿಗೆ ಸ್ಫೂರ್ತಿ ಆಗ್ತಾರೆ. ಈಗ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಅವರು ಗೆದ್ದು ಬಂದಾಗ ಅವರಿಗೆ ಸಿಗುವಂಥ ಒಂದು ಹೈಲೈಟ್ ಆಗಿರುವುದು ನಮ್ಮ ನಾರ್ಮಲ್ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಸಿಗಲ್ಲ. ಯಾಕಂದ್ರೆ ಎಲ್ಲ ಕೈ ಕಾಲು ಎಲ್ಲ ಸರಿ ಇರೋರು ಮಾಡೋದು ಸಾಧನೆ, ಅದು ಬೇರೆ ರೀತಿ.
ಯಾವುದಾದ್ರೂ ಒಂದು ಅಂಗವಿಕಲತೆ ಇದ್ರೂ ಕೂಡ ಹೋಗಿ ಸಾಧನೆ ಮಾಡಿ ಬರೋದು ನಿಜವಾಗ್ಲೂ ಒಂದು ಮೋಟಿವೇಶನ್. ಆದ್ರಿಂದ ಇಂಥವ್ರು ಬಂದು ನಾವು ವೋಟ್ ಮಾಡ್ತೀವಿ ಅಂತ ಕೇಳಿದಾಗ ಸಾಮಾನ್ಯ ಜನರಿಗೆ ಇದು ಒಂದು ಮೋಟಿವೇಶನ್ ಆಗ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಾವು ಒಂದು ತುಂಬಾ ಒಂದು ಮೆಚ್ಚುಗೆ ವ್ಯಕ್ತಪಡಿಸಬೇಕಾಗಿರೋದು ಏನಂದ್ರೆ, ನಾವು ನಿನ್ನೆ ಸಂಜೆ ಅವ್ರಿಗೆ 6 ಗಂಟೆಲಿ ಹೇಳಿದ್ವಿ, ನಾವು ಈ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಕಾರ್ಯಕ್ರಮ ಮಾಡಬೇಕು ಅಂದ ತಕ್ಷಣ 11 ಗಂಟೆಗೆ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲರೂ ಬಂದು ಇಲ್ಲಿ ಅಸೆಂಬಲ್ ಆಗಿದ್ದಾರೆ. ಅವರ ಒಂದು ಟೈಮ್ ಸೆನ್ಸು, ಅವರ ಒಂದು ಚಲನಶೀಲತೆ ಇದೆಯಲ್ಲ, ಇದು ನಾರ್ಮಲ್ ಜನಕ್ಕೆ ನಿಜವಾಗ್ಲೂ ಬರಲ್ಲ. ಟೈಮ್ ಸೆನ್ಸ್ ಅನ್ನೋದನ್ನ ಇವ್ರುಗಳು ಎಷ್ಟು ಚೆನ್ನಾಗಿ